ಬನ್ನೂರು ಹೋಬಳಿಯ ಚಾಮನಹಳ್ಳಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ನಿರ್ದೇಶಕರುಗಳ ಸ್ಥಾನದ ಚುನಾವಣೆಯ ಮತ ಎಣಿಕೆ ಕಾರ್ಯ ನಡೆಸಲಾಯಿತು. ಚಾಮನಹಳ್ಳಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಆಡಳಿತ ಮಂಡಳಿ ನಿರ್ದೇಶಕರುಗಳ ಸ್ಥಾನಕ್ಕೆ ಹತ್ತೊಂಬತ್ತು ಎರಡು ಎರಡ್ ಸಾವಿರದ ಇಪ್ಪತ್ತೈದರಂದು ಚುನಾವಣೆ ನಡೆದಿದ್ದು, ಚುನಾವಣೆ ಫಲಿತಾಂಶ ಪ್ರಕಟಣೆಯನ್ನು ನ್ಯಾಯಾಲಯದ ಆದೇಶದ ಮೇರೆಗೆ ತಡೆ ಹಿಡಿಯಲಾಗಿತ್ತು. ಇಂದು ನ್ಯಾಯಾಲಯದ ತಡೆಯಾಜ್ಞೆ ತೆರವಾಗಿ ಮತ ಎಣಿಕೆ ಕಾರ್ಯ ಮಾಡಲಾಯಿತು. ಈ ಚುನಾವಣೆಯಲ್ಲಿ ಮಾಜಿ ಶಾಸಕಿ ಸುನಿತಾ ವೀರಪ್ಪ ಗೌಡ ಒಳಗೊಂಡ ಬಣದಿಂದ ಸ್ಪರ್ಧಿಸಿದ್ದ ಹನ್ನೆರಡು ಮಂದಿ ಸದಸ್ಯರು ಗೆಲುವು ಸಾಧಿಸಿದರು. ಸಾಲಗಾರರ ಕ್ಷೇತ್ರದಿಂದ ನಿರ್ದೇಶಕ ಸ್ಥಾನ ಆಯ್ಕೆ ಬಯಸಿ ತಮ್ಮ ತಂಡದೊಂದಿಗೆ ಚುನಾವಣೆಗೆ ಸ್ಪರ್ಧಿಸಿದ್ದ ಬಿ ದೇವರಾಜು ಒಂಬೈನೂರ ಇಪ್ಪತ್ತೊಂದು ಮತ, ಎಂಎಸ್ ಜಯರಾಮೇಗೌಡ ಎಂಟುನೂರ ಎಂಬತ್ತು ಮತ, ಉಮೇಶ್ ಎಂಟುನೂರ ಅರವತ್ನಾಲ್ಕು ಮತ, ಮಾದೇಗೌಡ ಏಳ್ನೂರ ಐವತ್ತೊಂದು ಮತ, ವಿ ಶಂಕರೇಗೌಡ ಏಳ್ನೂರ ನಲವತ್ತೆರಡು ಮತ, ಎಂ ಸತೀಶ್ ಏಳ್ನೂರ ಎಂಬತ್ತೆಂಟು ಮತ, ಜೆ ಸುನಿತಾ ವೀರಪ್ಪ ಗೌಡ ಏಳ್ನೂರ ಹದಿನೈದು ಮತ, ಸಿಪಿ ವಿದ್ಯಾ ಆರ್ನೂರ ಎಪ್ಪತ್ತೇಳು ಮತ, ಗೋಪಾಲ ಏಳ್ನೂರ ಇಪ್ಪತ್ತೆರಡು ಮತ, ಚೆನ್ನಮಲ್ಲು ಏಳ್ನೂರ ಎಂಬತ್ತು ಮತ, ಲಕ್ಷ್ಮಮ್ಮ ಏಳ್ನೂರು ಮತ. ಸಾಲಗಾರರಲ್ಲದ ಕ್ಷೇತ್ರದಿಂದ ಸಿಎಸ್ ಮಂಜುನಾಥ್ ಮುನ್ನೂರ ಐದು ಮತಗಳನ್ನು ಪಡೆದು ಜಯಗಳಿಸಿದ್ದಾರೆ ಎಂದು ಚುನಾವಣಾ ಅಧಿಕಾರಿ ಕೆಸಿ ರಘು ಘೋಷಣೆ ಮಾಡಿದರು. ಈ ವೇಳೆ ಮಾತನಾಡಿದ ಮಾಜಿ ಶಾಸಕಿ ಜೆ ಸುನಿತಾ ವೀರಪ್ಪಗೌಡ, ಚಾಮನಹಳ್ಳಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ನಿರ್ದೇಶಕರ ಸ್ಥಾನಗಳಿಗೆ ನಡೆದ ಚುನಾವಣೆಯಲ್ಲಿ ಪ್ರಗತಿಪರ ಬಣಕ್ಕೆ ಸಿಕ್ಕ ಜಯ ಇದಾಗಿದೆ. ವ್ಯಾಪ್ತಿಗೊಳಪಡುವ ಮತದಾರರು ನಮ್ಮ ಮೇಲೆ ಇಟ್ಟಿರುವ ನಂಬಿಕೆ ಉಳಿಸಿಕೊಳ್ಳುವ ನಿಟ್ಟಿನಲ್ಲಿ ಪ್ರಾಮಾಣಿಕವಾಗಿ ಕೆಲಸ ಮಾಡುತ್ತೇವೆ. ಸಂಘದಲ್ಲಿ ಉತ್ತಮ ಸೇವೆ ಸಲ್ಲಿಸುತ್ತಾ ಬಂದಿದ್ದೇನೆ. ಮತ್ತಷ್ಟು ಹೆಚ್ಚಿನ ಸೇವೆಯೊಂದಿಗೆ ಸಂಘವನ್ನು ಉನ್ನತ ಸ್ಥಾನಕ್ಕೆ ಕೊಂಡೊಯ್ಯುತ್ತೇನೆ. ನನ್ನ ಗೆಲುವಿಗೆ ಕಾರಣಕರ್ತರಾದ ನಮ್ಮ ಬಣದ ಅಭ್ಯರ್ಥಿಗಳು ಮತ್ತು ಚಾಮನಹಳ್ಳಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ವ್ಯಾಪ್ತಿಗೆ ಒಳಪಡುವ ಗ್ರಾಮಗಳ ಸಹಕಾರಿ ಸದಸ್ಯ ಬಂಧುಗಳು ಮತ್ತು ಮುಖಂಡರುಗಳಿಗೆ ಅಭಿನಂದನೆಗಳು ತಿಳಿಸಿದರು.
ಟೀಮ್ ಇದು ಯಾವುದೇ ಪಕ್ಷ ಇಲ್ಲ, ನಮ್ಮ ಟೀಮ್
ಹನ್ನೆರಡು ಹನ್ನೆರಡು ಏನು
ಒಂದೇ ಸಿಂಡಿಕೇಟ್ ಇಂದ ಒಂದೇ ಸಿಂಡಿಕೇಟ್ ಇಂದ ಹನ್ನೆರಡು ಜನ ಗೆದ್ದಿದ್ದಾರೆ.
ಒಳ್ಳೆ ಟೀಮ್ ಬಂದಿದೆ, ಒಳ್ಳೆ ಅಭಿವೃದ್ಧಿ ಆಗುತ್ತೆ.